ಈ ಪವಿತ್ರ ಗೌಡ ಅನ್ನೋಳ್ಗೆ ನಾನೇನಾರು ಸಿಕ್ಬಿಟ್ರೆ ಅವಳಿಗೆ ಮಂಡಿನ ಕೆಳಕ್ಕೆ ಸರ್ಸರಿಗೆ ಹುರ್ಬೇಕು ಅಂತಿದ್ದೀನಿ. ಯಾರು ದರ್ಶನು, ಕಷ್ಟಪಟ್ಟು ಬಂದಿದೆಯಾ ನೀನು, ಹಸಗಳಿಂದನೇ ನೀನು ಮುಂದೆ ಬಂದಿದ್ಯಾ? ಆಗ ದರ್ಶನ್ ಅವ್ರು ಯಾವಳು ಪವಿತ್ರ ಅಲ್ಲ, ಅಪವಿತ್ರ ಬೇವರ್ಸಿ ಅವಳು, ಅವಳಿಗೋಸ್ಕರ ನಿನ್ನ ಜೀವನ ಹಾಳು ಮಾಡ್ಕೊಬಿಟ್ಟಲ್ಲ ದರ್ಶನ್ ಅವರೇ. ಇವನು ಪೊಲೀಸ್ ಕೇಳ್ಬೋದಾಯ್ತು, ನೋಡಿ ಸರ್ ಈ ಥರ ಆಗಿದೆ, ಈ ಹುಡುಗನಿಂದ ಈ ಥರ ಮೆಸೇಜ್ ಬರ್ತಾಯಿದೆ, ಇವ್ನು ಕರ್ಕೊಬಂದು ಒಂದು ಸ್ವಲ್ಪ ವಿಚಾರಣೆ ಮಾಡಿ ಅಂತ ಹೇಳಿದ್ರೆ ಆ ಹುಡುಗನ್ಗೇನೋ ಬೆದರಿಸಿ ಎದುರಿಸಿ ಕಳಿಸ್ಬೋದಾಯ್ತು. ಆ ಹೆಣ್ಣು ಮಗಳಿಗೆ ನೀವು ಬೇಕಾದಷ್ಟು ಆಸ್ತಿ ಸಂಪಾದನೆ ಮಾಡಿದಿರಿ, ನನ್ನದೊಂದು ರಿಕ್ವೆಸ್ಟ್, ಆ ಮಗುಗೆ ನಿಮ್ಮಲ್ಲಿರೋ ಒಂದು ಆಸ್ತಿ ಕಾಲು ಭಾಗ ಕೊಟ್ಟು ಸಮಾಧಾನ ಮಾಡಪ್ಪ. ದರ್ಶನೇ ಮಾಡಿದಿರ್ಬೋದು, ಇನ್ಯಾರೋ ಸಹಪಾಠಿಗಳು ಮಾಡಿರೋದು ಗೊತ್ತಿಲ್ಲ, ಆದರೆ ದರ್ಶನ ಹೆಸರು ಬರ್ತದೆ. ಆದರೆ ದೇಶ ಉಳಿಸೋದು ಹೆಣ್ಣಿಂದನೇ, ದೇಶ ಹಾಳು ಮಾಡೋದು ಹೆಣ್ಣಿಂದನೇ ಅಂತ ಈ ಹೆಣ್ಮಗಳು ಬಾಯಿ ಮುಚ್ಕೊಂಡಿದ್ದೀರಿ, ಇಷ್ಟೆಲ್ಲ ಆಯ್ತಿದೇನಪ್ಪ? ಈ ಪವಿತ್ರ ಗೌಡನರೆಲ್ಲ ಅಪವಿತ್ರ ಆಗ್ಬಿಟ್ರು ಮುಂಡೇರು. ಅವ್ನು ಇರ್ನಾರ್ದೆ ಇರ ಬುಟ್ಕಾರು ಅಂತಾರಲ್ಲ ಹಂಗ, ಇರ್ನಾರ್ದೆ ಏನೋ ಒಂದು ಮೊಬೈಲ್ ಕೈಯಲ್ಲದಂತ ಏನೇನೋ ಅಶ್ಲೀಲವಾಗಿ ಕಳ್ಸೋದಲ್ಲ.
ನಮ್ಮ ಮೈಸೂರಿನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇದ್ವಿ, ಬಟ್ ಇವತ್ತು ಅವರು ಈ ಕೊಲೆ ಕೇಸ್ನಲ್ಲಿ ಸಿಗಾಕೊಂಡಿದ್ದಾರೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ದರ್ಶನ್ ಒಬ್ಬ ಪಾಪ ದೊಡ್ಡ ನಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪಾಪ ಬಹಳ ಅಭಿಮಾನಿಗಳು ಹೊಂದಿರತಕ್ಕಂಥ ಮನುಷ್ಯ ದರ್ಶನ್ ಅವರು. ಈ ಕೆಲಸ ಮಾಡಿರೋದ್ಲಿ ನಿಜವೇ ಅನ್ನೋದಾದ್ರೆ ಕಾನೂನು ಒಳ್ಳೆ ರೀತಿಯಲ್ಲಿ ನೋಡಲಿ, ಅಥವಾ ಅವನೇನಾದ್ರು ಕೆಟ್ಟದೇ ಮಾಡಿದ್ರೆ ಅವನಿಗೇನು ತಕ್ಕ ಶಿಕ್ಷೆ ಕೊಡಬೇಕು ಕೊಟ್ಟೇ ಕೊಡ್ತಾರೆ. ಆದರೆ ಒಬ್ಬ ಅವರೇನು ಸ್ವಾಮಿ
ರೇಣುಕಾಸ್ವಾಮಿ.
ರೇಣುಕಾ ಸ್ವಾಮಿ ಮಾಡಿರೋದು ತಪ್ಪೆ. ಯಾಕಂತಂದ್ರೆ ಅವನು ಪಾಪ ಒಬ್ಬ ಬಡ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ, ತಾನೇನು ತನ್ನ ಕೆಲಸ ಏನೋ ಅಂತ ಮಾಡ್ಕೊ ಹೋಗ್ಬೋದಾಯ್ತು. ಅವನು ಇರ್ನಾರ್ದೆ ಇರ ಬುಟ್ಕಾರು ಅಂತಾರಲ್ಲ ಹಂಗ, ಇರ್ನಾರ್ದೆ ಏನೋ ಒಂದು ಮೊಬೈಲ್ ಕೈಯಲ್ಲದಂತ ಏನೇನೋ ಅಶ್ಲೀಲವಾಗಿ ಕಳ್ಸೋದಲ್ಲ. ಅವನು ಕಳಿಸಿರೋದು ತಪ್ಪೆ. ಏನು ಕಳಿಸಿದ್ದಾರೆ ಅನ್ನೋದು ಇವತ್ತಿಗೂ ಕೂಡ ಯಾರೂ ತೋರಿಸಿಲ್ಲ ಚಾನಲ್ಲಿ ಅಲ್ವಾ? ಅದು ಬೇಕು. ಈಗ ಈ ದರ್ಶನ್ ಏನೋ ತಪ್ಪು ಮಾಡಿದ್ದಾನೆ, ಅನ್ಯಾಯ ಮಾಡಿದ್ದಾನೆ, ಆ ಹುಡ್ಗನ ಕೊಲೆ ಮಾಡಿದ್ದಾನೆ ಅನ್ನೋದು ಅಭಿಮಾನಿಗಳು ಅಥವಾ ಚಾನಲ್ಗಳು ಹೇಳ್ತಾ ಇದ್ದಾರೆ. ಆದರೆ ಆ ಹುಡುಗ ಏನು ಮೆಸೇಜ್ ಮಾಡಿದ್ದಾನೆ ಅನ್ನೋದು ಇವತ್ತಿಗೂ ನಿಗೂಢವಾಗಿದೆ. ಅದು ಯಾಕೆ ತೋರಿಸಿಲ್ಲ? ತೋರಿಸ್ಬೋದಾಯ್ತಲ್ಲ ಅವನೇನು ಮೆಸೇಜ್ ಮಾಡಿದ್ದ ಅಂತ. ಯಾರವಳು? ಪವಿತ್ರ ಗೌಡನ. ಈ ಪವಿತ್ರ ಗೌಡನರೆಲ್ಲ ಅಪವಿತ್ರ ಆಗ್ಬಿಟ್ರು ಮುಂಡೇರು. ಯಾಕಂತಂದರೆ ಒಂದು ಹೆಣ್ಮಗಳು ಏನೆಲ್ಲ ತಡ್ಕೊಬೋದು ವಿಷಯಗಳನ್ನ. ಈ ಹೆಣ್ಮಕ್ಳಿಗೆ ಇನ್ಯಾರು ಮೆಸೇಜೇ ಕಳಿಸಿಲ್ಲ. ಒಬ್ಬ ಫಿಲಮ್ ಲ್ಯಾಂಡ್ಗೆ ಹೋಗ್ಬೇಕಾದ್ರೆ ಬೇಕಾದಷ್ಟುಗಳು ಚರ್ಚೆಗಳು ನಡೀರ್ತದೆ, ಬೇಕಾದಷ್ಟು ಹುಡುಗರುಗಳು I love you ಅಂತ ಕಳಿಸಿರ್ತಾರೆ, ಕರೆದು ಇರ್ತಾರೆ ಹೆಣ್ಮಕ್ಳನ್ನ. ಸುಮ್ಮನೆ ಯಾರು ಏನು ಇಂಥದ್ದು ಬೇಕಾದಷ್ಟು ಆಗಿರ್ತದೆ ಅಂತ ಹೇಳ್ಕೊ ಪವಿತ್ರ ಗೌಡನ್ಗೆ. ಈ ಅಮ್ಮ ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಬಿಟ್ಟಿದ್ರ ದರ್ಶನ್ಗೆ ಹೇಳ್ದೆ ಇಷ್ಟೆಲ್ಲ ಆಯ್ತಿತ್ತಪ್ಪ, ಎಲ್ಲ ಆಗಿರೋದು ಹೆಣ್ಮಗಳಿಂದನೇ. ನೋಡಿ ಒಂದು ಮಾತು ಹೇಳ್ತೀನಿ ಕೇಳಿ, ದೇಶ ಉಳಿಸೋದು ಹೆಣ್ಣಿಂದನೇ, ದೇಶ ಹಾಳು ಮಾಡೋದು ಹೆಣ್ಣಿಂದನೇ ಅಂತ ಈ ಹೆಣ್ಮಗಳು ಬಾಯಿ ಮುಚ್ಕೊಂಡಿದ್ದೀರಿ, ಇಷ್ಟೆಲ್ಲ ಆಯ್ತಿದೇನಪ್ಪ?
ಪೊಲೀಸವ್ರಿಗೆ ಹೇಳ್ಬೋದು.
ಪಾಪ ಈಗ ಅವ್ರನ್ನ ನಂಬಿ ಅಭಿಮಾನಿಗಳು ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಕೋಟಿ ಕೋಟಿ ಹಣ ಸುರಿದಾರೆ. ಈಗ ಅವ್ರ ಗತಿ ಏನು? ಒಂದು ಈ ಪವಿತ್ರ ಗೌಡ ಅಪವಿತ್ರ ಬೇವರ್ಸಿ.
ಏನೋ ಹೇಳ್ಬಿಟ್ಟ, ಅವನು ತಪ್ಪು ಮಾಡಿಬಿಟ್ಟ, ಅವ್ನು ಮಾಡಿದನೋ ಇಲ್ಲ ಅವ್ರ ಸಹಪಾಠಿಗಳು ಮಾಡಿದಾರೋ, ಬಂದಿರೋದೇನು darshan ಮೇಲೆ ಬಂದಿದೆ. ಏನು ಹೇಳಿ ಎಲ್ಲ ಹೊಡೆಯೋದೇನು ಹೇಳಿ, ಯಾರು ಗತ್ತಾಗಿ ಯಾರು ಹಣ ಮಡಗಿದ್ದಾರೆ, ಯಾರು ಪ್ರಬಲವಾಗಿದ್ದಾರೋ ಅವ್ರಿಗೆ ಬೀಳೋದು ಏಟು. ಹಾಗಾಗಿ darshan ಅನುಭವಿಸ್ತಾ ಇದ್ದಾರೆ. ಅಲ್ಲಿ ಅಷ್ಟು 13 ಜನಲ್ಲಿ ಯಾರು ಸಾಯಿಸ್ರು ಅನ್ನೋದು ಇನ್ನೂ ನಿಗೂಢ, ಯಾರಿಗೂ ಗೊತ್ತಿಲ್ಲ. ದರ್ಶನೇ ಮಾಡಿದಿರ್ಬೋದು, ಇನ್ಯಾರೋ ಸಹಪಾಠಿಗಳು ಮಾಡಿರೋದು ಗೊತ್ತಿಲ್ಲ. ಆದರೆ darshan ಹೆಸರು ಬರ್ತದೆ. ಆದರೆ ಆ ವೇಣು ಸ್ವಾಮಿನ ರೇಣುಕಾ ಸ್ವಾಮಿ ಅವರು ಪಾಪ ಅವರಮ್ಮ ನೋಡಿದ್ರೆ ಹೊಟ್ಟೆ ಉರಿತದೆ.
ರೇಣುಕಾ.
ಈಗ ರೇಣುಕಾ ಸ್ವಾಮಿನ ಅವ್ರ ಅಮ್ಮನಿಗೆ ತಂದು ಕೊಡೋಕ್ಕಾಗಲ್ಲ, ಅವ್ರ ಹೆಂಡ್ತಿಗೂ ತಂದು ಕೊಡೋಕ್ಕಾಗಲ್ಲ. ಒಟ್ಟಲ್ಲಿರೋ ಪಾಪುಗೆ ಏನು ಹೇಳೋಕ್ಕೆ ಸಾಧ್ಯ? ಪಾಪ ಅವಮ್ಮ ಡೆಲಿವರಿ ಆದಾಗ ಮಗುಗೆ ಏನು ಹೇಳೋದು, ನಿಮ್ಮ ಅಪ್ಪನ ಯಾರು ಸಾಯಿಸ್ರು ಅಂದ್ರೆ ಎಷ್ಟು ಪಾಪ ಕಷ್ಟಪಡಬೇಕು. ಈ ಥರ ಒಬ್ಬ ದೊಡ್ಡ ವ್ಯಕ್ತಿ ನಟನಾಗಿರೋವ ಸಾಯಿಸ್ತಾ ಅಂತ ಅನ್ಬೇಕಲ್ಲ, ಸಹಪಾಠಿ ಸಾಯಿಸ್ತಾ ಅನ್ಬೇಕು. ಪಾಪ ನಿಗೂಢವಾಗಿದೆ ಆ ವಿಷಯನೂ. ನಾನು ಹೇಳೋದಿಷ್ಟೇ darshan ಅವ್ರಿಗೆ, ನೋಡಿ ಸ್ವಾಮಿ, ನೀವು ಸಾಯಿಸ್ರೋ ನಿಮ್ಮ ಫ್ರೆಂಡ್ಶಿಪ್ ಸಾಯಿಸ್ರೋ ಗೊತ್ತಿಲ್ಲ, ಕಾನೂನಲ್ಲಿ ನೀವೇ ಸಾಯಿಸೋರಂತ ಸಾಬೀತಾಗಿ ಅವನೇನು ಮೆಸೇಜ್ ಮಾಡಿದಾನೆ ಅನ್ನೋದೇ ಸಾಬೀತಾಗಿ ಏನಾರು ಆದ್ರೆ, ನಿಮ್ಗೇನಾದ್ರು ಶಿಕ್ಷೆ ಗುರಿ ಆದ್ರೆ ಆಚೆ ಕಡೆ ಬಂದ್ಲಾರುವೆ ಆ ಹೆಣ್ಣು ಮಗಳಿಗೆ ನೀವು ಬೇಕಾದಷ್ಟು ಆಸ್ತಿ ಸಂಪಾದನೆ ಮಾಡಿದಿರಿ. ನನ್ನದೊಂದು ರಿಕ್ವೆಸ್ಟ್, ಆ ಮಗುಗೆ ನಿಮ್ಮಲ್ಲಿರೋ ಒಂದು ಆಸ್ತಿ ಕಾಲು ಭಾಗ ಕೊಟ್ಟು ಸಮಾಧಾನ ಮಾಡಪ್ಪ, ಒಂದು ಸಮಾಧಾನ ಮಾಡೋ ಅಂಥ ಒಂದು ಕಾರ್ಯ ಮಾಡಪ್ಪ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಮೇಲೆ darshan ಅವರು ಪೊಲೀಸ್ ಅವ್ರಿಗೆ ಹೇಳ್ಬಿಡ್ಬೋದಾಗಿತ್ತಲ್ವಾ ಈ ಥರ ಮೆಸೇಜ್ ಹಾಕಿದಾನೆ ಅಂತ?
ನಾನು ಅನ್ನೋದೇನಂತಂದ್ರೆ, darshan ಅವ್ರು ಇದು ಮಾಡೋಕ್ಕೂ ಮುಂಚೆ ಒಬ್ಬ ದೊಡ್ಡ ಅಧಿಕಾರಿ ಇವನು, ಏನೋ ಒಬ್ಬ ದೊಡ್ಡ ನಟ, ಇವ್ರ ಮಾತನ್ನ ಎಲ್ಲರೂ ಕೇಳ್ತಾರೆ. ಯಾಕೋ ಒಬ್ಬ ನಮ್ಮ CM ಅವ್ರ ಹತ್ರ ಹೋದ್ರೂ ಬಪ್ಪ darshan ಅಂತ ಕರೆದು ಕೂರ್ಸೋಷ್ಟು ಇವರು ಬೆಳೆದಿದ್ದಾರೆ. ಒಬ್ಬರು IPS ಹತ್ರ ಹೋದ್ರೂ ಬಪ್ಪ ಇಲ್ಲಿ ಅಂತ ಹೇಳಿ ಕೂರ್ಸೋ ಮಾತಾಡೋಷ್ಟು ಪವರ್ ಇವ್ರಿಗಿದೆ. ಹಾಗಾಗಿ ಇವ್ನು ಏನೋ ಮೆಸೇಜ್ ಮಾಡ್ದ, ಯಾವನ ಅದೆಂಥ ಸ್ವಾಮಿನೋ, ಇವನು ಪೊಲೀಸ್ ಕೇಳ್ಬೋದಾಯ್ತು, ನೋಡಿ ಸರ್ ಈ ಥರ ಆಗಿದೆ, ಈ ಹುಡುಗನಿಂದ ಈ ಥರ ಮೆಸೇಜ್ ಬರ್ತಾಯಿದೆ, ಇವ್ನು ಕರ್ಕೊಬಂದು ಒಂದು ಸ್ವಲ್ಪ ವಿಚಾರಣೆ ಮಾಡಿ ಅಂತ ಹೇಳಿದ್ರೆ ಆ ಹುಡುಗನ್ಗೇನೋ ಬೆದರಿಸಿ ಎದುರಿಸಿ ಕಳಿಸ್ಬೋದಾಯ್ತು. ಅವು ಪೊಲೀಸರು ಏನೇ ಮಾಡ್ರುವೆ ಅದು ಕ್ರೈಮ್ ಆಗಲ್ಲ, ಅದಾದ್ರು ಕಾನೂನು ಆಗುತ್ತೆ. ನಾವೇನೇ ಮಾಡ್ರು ಕ್ರೈಮ್ ಆಗುತ್ತೆ. ಹಾಗಾಗಿ darshan ಅವರು ಪೊಲೀಸಿಗೆ ತಿಳಿಸ್ಬೋದಾಯ್ತು. ಒಂದು ಫೋನ್ ಮಾಡ್ರೆ ಅವರೇ ಬರೋರು. ಇವ್ನು ಯಾಕೆ ಸಡ್ಡಕ್ಕೆ ತಗೊಂಡು ಹೋದ, ಒಂದು 5 ಜನ ಕರ್ಕೊಂಡು ಹೋದ, ನೀವು ಎಣ್ಣೆ ಹಾಕೊಂಡು ಮಾಡ್ರಿ ಇಲ್ಲ ಹಂಗೆ ಮಾಡ್ರಿ, ಪಾಪ ಆ ಹುಡ್ಗನ ಜೀವ ಹೋಯ್ತು. ಅದು ಅಲ್ಲೇ ಪಾಪ ನಮ್ಮ ಮೋರಿಗೆ ಹಾಕಿ ನಾಯೆಲ್ಲ ತಿನ್ನೋ ಮಟ್ಟು ಮಾಡಿದ್ವಿ ನೋಡಿ, ಅದು ಒಂದು ಜೀವ ಪಾಪ. ಏನು ನೋಡಿ ಆ ಗಂಡು ಮಗನ ಜೀವ ನೋಡಿ. ಇವತ್ತು ಯಾರ್ಯಾರು ಮೊಬೈಲ್ ಮಡಗಿದಾರೋ ಎಲ್ಲರ ಹತ್ರ ಅದೇ, ಎಲ್ಲ ಹೈ ಲೆವೆಲಿಂದ ಹಿಡಿದು ಕೀಳು ಲೆವೆಲ್ ಗಂಟು ಮೊಬೈಲ್ ಅದ, ಮೊಬೈಲ್ ಅದ ಅಂದ್ಬಿಟ್ಟು ಏನೇನೋ ಮೆಸೇಜ್ ಮಾಡೋದಲ್ಲ. ಅವ್ರು ಏನಾರ ಮಾಡ್ಕೊಳ್ಳಿ, ನಮಗೇನು ಬೇಕು? ಈ ಪವಿತ್ರ ಗೌಡ ಅನ್ನೋಳಗೆ ನಾನೇನಾರು ಸಿಕ್ಬಿಟ್ರೆ ಅವಳಿಗೆ ಮಂಡಿನ ಕೆಳಕ್ಕೆ ಸರ್ಸರೆ ಗುರ್ಬೇಕು ಅಂತಿದ್ದೀನಿ. ಹೆಣ್ಮಕ್ಳು ಹೆಣ್ಮಗಳಾಗಿ ಇರ್ಬೇಕು ರೀ. ಅವಳು ಏನೋ ಇವನ್ನೇ ಪ್ರೀತಿ ಮಾಡಿಲ್ಲ, ಅವನು ಮದುವೆ ಆಗಿ ಡೈವರ್ಸ್ ಆಗಿರೋಳು ಆಯಿತಾ. ಏನು ಇವನು ಒಬ್ಬನಿಗೆ darshanಗೆ ಇದೆ ಏನಾಗಿದ್ರೆ ಇವ ಹೋಗ್ಬೇಕಾದ್ದು.
ಹಾಂ, ಇವನು ಹೌದು ನನ್ನೇ ಲವ್ ಮಾಡ್ಯಾಳ ಅವಳು, ನನಗೆ ಪವಿತ್ರವಾಗವಳ ಅಂತ. ಇಲ್ಲ ರೀ ದರ್ಶನ್ ಅವರೇ, ಅವಳು ಪವಿತ್ರ ಅಲ್ಲ, ಅಪವಿತ್ರ ಬೇವರ್ಸಿ ಅವಳು. ಅವಳಿಗೋಸ್ಕರ ನಿನ್ನ ಜೀವನ ಹಾಳು ಮಾಡ್ಕೊಬಿಟ್ಟಲ್ಲ ದರ್ಶನ್ ಅವರೇ, ಎಂಥ ದೊಡ್ಡ ವ್ಯಕ್ತಿ ನೀವು. ಹೆಣ್ಣು ಮಕ್ಳಿಗೋಸ್ಕರ ನೀನು ಒಬ್ಬ ಕೊಲ್ಗಾರ ಅನ್ನಿಸ್ಕೊಬಿಟ್ರಲ್ಲ ಇಷ್ಟು ದಿನವೇ. ಬೇಕಾಗಿದೆಯಲ್ಲ ದರ್ಶನ್ ಅವ್ರಿಗೆ? ಆ ಪವಿತ್ರ ಗೌಡನ ಅವಳು ಸಾವಸಿ ಇನ್ಯಾವತ್ತೂ ಮಾಡಬಾರ್ದು. ಅವ್ನು ನಿಜವಾದಂಥ ದರ್ಶನ್ ಆಗಿ ಅಭಿಮಾನಿಗಳೆಲ್ಲ ಕರೆಕ್ಟಾಗಿ ಇದ್ದು ದರ್ಶನ್ ಫ್ಯಾನೇ ಆಗಿದ್ರೆ ದರ್ಶನ್ಗೆ ಬುದ್ಧಿ ಹೇಳೋ ಕೆಲಸ ಮಾಡಿ, ಪವಿತ್ರ ಗೌಡ ಬೇವರ್ಸಿನ ದೇಶದಿಂದ ಆಚೆ ಕಳಿಸಿ. ಎಂಥ ಅಪವಿತ್ರವಾದ ಕೆಲಸ ಮಾಡಿದ್ಲು ಅವಳು. ಥೋ, ನಮಗೆ ನಾಚಿಕೆ ಆಗುತ್ತೆ. ಯಾಕಂತಂದರೆ ಇಂಥ ಒಬ್ಬ ದೊಡ್ಡ ವ್ಯಕ್ತಿ ಹೋಗ್ಬಿಟ್ಟು ಸ್ಟೇಷನ್ಲಿ ಕೈ ಕಟ್ಕೊಂಡು ನಿಂತ್ಕೊಳತ್ತಂದರೆ, ಕೆಲವರಿಗೆಲ್ಲ ಒಳ್ಳೇದು ಮಾಡಿದಾನಂತೆ ಪಾಪ, ನಮಗೆ ಗೊತ್ತಿಲ್ಲ, ಒಳ್ಳೇದು ಮಾಡಿರ್ಬೋದು. ಇನ್ನೊಂದು ಒಂದು ಮೊನ್ನೆ TV ಇದ್ರಲ್ಲಿ ನೋಡಿದೆಯಪ್ಪ, TV9ನಲ್ಲಿ ಯಾರೋ ಮಹೇಶ್ ಅಂತೆ, ಅವ್ರ ಮನೇಲಿ ಪಾಪ ಹಸು ಮೇಯ್ಸ್ಕೊಂಡಿದ್ರಂತೆ. ಹಸುಗೆ ಕಾಲಿಗೆ ಲಾಳ ಕಟ್ಟಬೇಕಾದ್ರೆ ಹಸು ಏನು ಮಾಡಿದೆ, ತಿವ್ದಿದೆ, ಬಲ್ದ ಕಣ್ಣಿಗೆ ತಿವ್ದು ಇಲ್ಲಿಗೆ ಬಂದಿದೆ. ಅದೇನಾಗಿದೆ, ಕಣ್ಣು ಪಾಪ ಹೋಗಿದೆ ಮತ್ತು ಈ ಕಡೆ ಬಲ್ಗಡೆ ತುಂಬ ದದ್ದಾಗಿದೆ. ಆ ಹುಡುಗ ಆ ಯಪ್ಪ ಇವತ್ತು ಒಳ್ಳೇದು ಹೇಳ್ಬೋದಾಯ್ತು, ಯಾರೋ ದರ್ಶನ್ ತವ ಹೇಳಿಲ್ಲ. ಯಾಕೆ ಹೇಳಿ, ಇವರು ಪಾಪ ಅವನು ಹೋಗಿ ಕಾಂಟ್ಯಾಕ್ಟ್ ಮಾಡೋ ಕೆಲಸ ಮಾಡಿಲ್ಲ ಪಾಪ. ಹೋಗ್ಬಿಟ್ಟು ದರ್ಶನ್ ಏನೋ ಆಗಿರಲಿ ಹಾಸ್ಪಿಟ್ಲಿಗೆ ಸೇರಿಸಿದಂತೆ, ಮತ್ತೆ ಹೋಗಿ ಒಂದಷ್ಟು ದುಡ್ಡು ಗಿಡ್ಡು ಕೊಟ್ಟು ನಾನಿದ್ದೀನಿ ಕಣಪ್ಪ ಅಂತ ಹೇಳಿದರೆ ಇವತ್ತು ದರ್ಶನ್ಗೆ ಒಂದು ಒಳ್ಳೆ ನ್ಯೂಸ್ ಬರೋದು, ಮಹೇಶ್ ಅಣ್ಣ ಅಂತಾರೆ ಅಂತ. ಪಾಪ ನಮ್ಮ ನೋಡಿದ್ವಿ, ತುಂಬ ನೋವಾಯಿತು, ನೊಂದಿದ್ದಾರೆ ಅವರು. ಬಡವರು ಸುಳ್ಳು ಹೇಳಲ್ಲ ಸರ್, ಪಾಪ ಅವರು ನಾನು ಕೂಲಿ ಮಾಡ್ತಾಯಿದ್ದೀನಿ, ಔಷಧಿ ತರಬೇಕು ಅಂತಿದ್ದಾರೆ. ಅಟ್ಲೀಸ್ಟ್ ವಿಜಯಲಕ್ಷ್ಮಿ ಅವರು ಹೋಗಿ ಮಾತಾಡ್ಬೋದಾಯ್ತು, ಅಟ್ಲೀಸ್ಟು ನಮ್ಮ ದರ್ಶನ್ ಅವ್ರ ತಾಯಾರು ಹೋಗಿ ಅವ್ರನ್ನ ಕಷ್ಟ ನೋಡ್ಬೋದಾಯ್ತು. ಒಂದು 50 ಲಕ್ಷ ಕೊಟ್ಟರೆ ಏನು ಕಮ್ಮಿ ಏನಿಲ್ಲ, ಬೇಕಾದಷ್ಟು ಹಣ ಇದೆ, ಸಾವಿರಾರು ಕೋಟಿ ಓನರ್ ಯಾರು ದರ್ಶನು. ಕಷ್ಟಪಟ್ಟು ಬಂದಿದೆಯಾ ನೀನು, ಹಸಗಳಿಂದನೇ ನೀನು ಮುಂದೆ ಬಂದಿದ್ಯಾ, ಆಗ ಹಸುನೇ ತಿವಿ ಬಿಡಿದ್ರೆ ನಿಂಗೊಂದು ಉದಾಹರಣೆ ಇತ್ತು, ಆ ಯಪ್ಪನಿಗೆ ಒಳ್ಳೇದು ಮಾಡ್ರಿ ಇವತ್ತು ಒಂದು ನ್ಯೂಸ್ ಚಾನಲ್ಲಿ, ಹೌದು ದರ್ಶನ್ ಒಳ್ಳೆ ಅಂತ ಹೇಳ್ಬೋದಾಯ್ತು, ಒಬ್ಬ ಬಡ ವ್ಯಕ್ತಿ. ಅದೊಂದು ಎಲ್ಲೋ ಒಂದು ಕಡೆ ನಂಗೆ ನೋವಾಗುತ್ತೆ ಪಾಪ. ಅಭಿಮಾನಿಗಳು ನೀವೇನಾರು ಅಂದ್ಕೊಳ್ಳಿ, ನನಗೆ ಗೊತ್ತಿಲ್ಲ. ಅಭಿಮಾನಿಗಳು ನನ್ನ ಬೈತಾರ ಅಂತ ಹೇಳಿದ್ರೆ ನಾನು ಮಾತಾಡ, ನನ್ನ ಧೈರ್ಯದಲ್ಲಿ ನಾನು ಮಾತಾಡಿದ್ದೀನಿ. ಅಭಿಮಾನಿಗಳುಗಳದಿಷ್ಟೇ, ದಯವಿಟ್ಟು ಹುಚ್ಚರಾಗಬೇಡಿ. ಕಾನೂನಲ್ಲಿ ಯಾರು ತಪ್ಪು ಮಾಡಿದಾರೋ ಅದನ್ನ ಶಿಕ್ಷೆ ಆಗುತ್ತೆ. ಆದರೂ ದರ್ಶನವ್ರಿಗೆ ಒಂದು ಕಿವಿ ಮಾತು ಬಂದು ನೀವು ಅಕಸ್ಮಾತ್ ಏನಾರು ಆಚೆ ಬಂದ್ರ ದೇವ್ರ ದಯದಿಂದ ಪಾಪ ಬಾ, ಬಟ್ ಆ ಹೆಣ್ಮಕ್ಳಿಗೆ ನೀವು ಸ್ವಲ್ಪ ನಿಮ್ಮ ಒಂದು ಆಸ್ತಿಲಿ ಸಹಾಯ ಮಾಡಿ. ನೀವು TV news channel ಹೇಳಿ, ನಾನು ಈ ಥರ ನಾನು ತಪ್ಪು ಮಾಡಿದ್ದು, ನನ್ನ ಸಹಪಾಠಿ ತಪ್ಪು ಮಾಡಿದ್ರೆ ಆ ಹೆಣ್ಮಗ್ಳಿಗೆ ನಾನು ಮೋಸ ಮಾಡಿಲ್ಲ ಅಂತ ನೀವು ಅದೊಂದು ಒಳ್ಳೆ ಕೆಲಸ ಮಾಡಿದ್ರೆ ನಿಮಗೆ ಧರ್ಮ ಬರುತ್ತೆ ಅಂತ ನಾನು ಕೇಳ್ತೀನಿ.